ಸರ ಬೈ ಹಿಂದೆ ಬರ್ರಿ.
ಇದು ರೆಡಿ ಮಾಡಿ
ಸರ್ ಇಲ್ಲಿ ನೋಡಿ ಬೈ, ಸ್ವಲ್ಪ ಏನೋ ಸ್ವಲ್ಪ ನಿಂತು ಸರ್ ಬರ್ರಿ, ಹತ್ರ ಬರ್ರಿ ಬೈ, ಹಿಂದೆ ಹಿಂದೆ ಬರ್ರಿ ಸರ್. ಇಲ್ಲ ರೀ ಸರ್ ಬರ್ರಿ.
ಶಾಸಕರಾದ ಶ್ರೀ ವಿಜಯಾನಂದ ಕಾಶಪ್ಪನವರ ಆದೇಶದ ಮೇರೆಗೆ ನಾನು ಎರಡು ನಾಲ್ಕು ಮಾತುಗಳನ್ನು ಆಡಲು ಇಲ್ಲಿ ನಿಂತಿದ್ದೇನೆ.
ಈ ವಿಜಯ ಮಹಾಂತೇಶ್ವರ ವಿದ್ಯಾವರ್ಧಕ ಸಂಘದ ವತಿಯಿಂದ ವಿಜಯ ಮಹಾಂತೇಶ ಕಾನೂನು ಮಹಾವಿದ್ಯಾಲಯ ಉದ್ಘಾಟನೆ ಆಗಿರುವುದು ನಮಗೆಲ್ಲರಿಗೂ ಒಂದು ಸಂತೋಷದ ವಿಷಯ. ಈ ವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯಿಂದ ಶಿಸ್ತು, ಮೊದಲನೇದು ಶಿಸ್ತು, ಎರಡನೇದು ಪ್ರಾಮಾಣಿಕತೆ ಮತ್ತು ಹಾರ್ಡ್ ವರ್ಕ್, ಕಠಿಣ ಪರಿಶ್ರಮ ಮಾಡಿ ಮಾಡಬೇಕೆಂದು ನಾನು ಕೋರುತ್ತೇನೆ. ಮತ್ತು ಎಲ್ಲಿ ಹಾರ್ಡ್ ವರ್ಕ್ ಮತ್ತು ಹಾರ್ಡ್ ವರ್ಕ್ ಅಂದರೆ ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕತೆ ಮತ್ತು ವಿನಯತೆ ಎಲ್ಲಿ ಇರುತ್ತದೆ ಅಲ್ಲಿ ದೈವಿ ಕೃಪೆ ಇರುತ್ತದೆ ಎಂಬುದು ನನ್ನ ಭಾವನೆ. ಆದ್ದರಿಂದ ಈ ಕಾಲೇಜಿನಲ್ಲಿ ವಿದ್ಯಾಭ್ಯಾಸಕ್ಕೆ ಬ- ಬರುವ ಎಲ್ಲ ವಿದ್ಯಾರ್ಥಿಗಳು ದಯಮಾಡಿ ಸರಿಯಾಗಿ ವಿದ್ಯಾಭ್ಯಾಸವನ್ನು ಮಾಡಬೇಕು. ಈ ನಮ್ಮ ವಿದ್ಯಾವಲ ವಿದ್ಯ ವಿಜಯ ಮಹಾಂತೇಶ ಕಾನೂನು ವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸ ಮಾಡಿದ ಎಲ್ಲ ವಿದ್ಯಾರ್ಥಿಗಳು ಮುಂದೆ ನಮ್ಮ ಉತ್ತಮ ನಾ- ಉತ್ತಮ ನ್ಯಾಯವಾದಿಗಳಾಗಿ, ನ್ಯಾಯಾಧೀಶರಾಗಿ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರೇ ಆಗಲೆಂದು ನಾನು ಆಶಿಸುತ್ತಾ ನನ್ನ ಎರಡು ನುಡಿಮುತ್ತುಗಳನ್ನು ಪೂಜ್ಯರ ಪಾದಗಳಿಗೆ.
ಅರವತ್ತೆರಡು ವರ್ಷಗಳನ್ನ ಇವತ್ತು ಈ ಸಂಸ್ಥೆ ಪ್ರಾರಂಭದಿಂದ ನಮ್ಮ ಪರಮ ಪೂಜ್ಯ ಲಿಂಗೈಕ್ಯ ವಿಜಯ ಮಾತಪ್ಪಗಳ ಒಂದು ಆಶೀರ್ವಾದದಿಂದ ಮತ್ತು ನಮ್ಮ ಮಾತಾ ಜೋಳಿಗೆಯ ಹರಿಕಾರರು ಡಾಕ್ಟರ್ ಮಹಾಂತ ಶಿವಯೋಗಿಗಳ ಒಂದು ಆಶೀರ್ವಾದದಿಂದ ಪ್ರಾರಂಭ ಆದಂಥ ಈ ಸಂಸ್ಥೆ ಅತ್ಯಂತ ಯಶಸ್ವಿಯಾಗಿ ಪ್ರಗತಿಪರವಾಗಿ ಇವತ್ತು ಕಾನೂನು ಮಹಾವಿದ್ಯಾಲಯವನ್ನ ಇವತ್ತು ಪ್ರಾರಂಭ ಮಾಡಿ ಇವತ್ತು ಈ ಭಾಗದ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಬೇರೆ ಬೇರೆ ಕಡೆಗೆ ವಿದ್ಯಾಭ್ಯಾಸವನ್ನು ಅಭ್ಯಾಸವನ್ನು ಮಾಡೋದಕ್ಕೆ ಬಾಗಲಕೋಟೆಗೆ ಹೋಗಬೇಕಾಗಿತ್ತು, ಹುಬ್ಬಳ್ಳಿಗೆ ಹೋಗಬೇಕಾಗಿತ್ತು. ಆದರೆ ನಮ್ಮ ಸಂಸ್ಥೆ ನಮ್ಮ ಇಳಕಲ್ನಲ್ಲೇ ಇವತ್ತು ಪ್ರಾರಂಭ ಆಗಿದ್ದು ನಿಜವಾಗ್ಲೂ ನಮಗೆ ಬಹಳ ಹೆಮ್ಮೆಯ ಒಂದು ಸಂಗತಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ಈ ಉದ್ಘಾಟನೆಯನ್ನ ಪೂಜ್ಯರ ಒಂದು ಆಜ್ಞೆ ಮೇರೆಗೆ ಮತ್ತು ನಮ್ಮ ಚೇರ್ಮನ್ರು ಇಲ್ಲ ತಾವೇ ಬರಬೇಕು ಅಂತೇಳಿ, ಯಾಕಂದ್ರೆ ನಾನು ಒಬ್ಬ ಆಡಳಿತ ಮಂಡಳಿ ನಿಮ್ಮ ಜೊತೆಗೆ ನಿರ್ದೇಶಕರಾದರೂ ಕೂಡ ಇವತ್ತು ನನಗೆ ಈ ಉದ್ಘಾಟನೆಯನ್ನ ನೆರವೇರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಮೊಟ್ಟ ಮೊದಲೇ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಬಹಳ ಸಂತೋಷದಿಂದ ಈ ಒಂದು ಕಾನೂನು ಮಹಾವಿದ್ಯಾಲಯವನ್ನ ಇವತ್ತು ಪ್ರಾರಂಭಿಸಿದ್ದಕ್ಕೆ ಬಹಳ ಹರ್ಷವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ಇವತ್ತು ಈಗಾಗಲೇ ನಮ್ಮ ಹಿರಿಯರಾದಂತಹ ಸಿದ್ದನಗೌಡರು ಇರ್ಬೋದು, ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ಶರಣಪ್ಪನವರು ಇರ್ಬೋದು, ಆರ್ ಎಂ ಪಾಟೀಲ್ ಅವರು ಇರ್ಬೋದು, ಅವರ ವಿಚಾರಗಳನ್ನು ಈಗಾಗಲೇ ತಮ್ಮೊಡನೆ ಹಂಚಿಕೊಂಡಿದ್ದಾರೆ. ಇವತ್ತು ಕಾನೂನು ಕಾನೂನು ಅಂದರೆ ಇವತ್ತು ಎಲ್ಲರಿಗೂ ಸಮಾನವಾದಂಥದ್ದು. ನಮ್ಮ ಭಾರತದ ಪವಿತ್ರವಾದ ಗ್ರಂಥ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲೇ ನಾವು ಸಮಾನತೆಯನ್ನ ಕಂಡುಕೊಂಡು ನ್ಯಾಯಬದ್ಧವಾದ ಜೀವನವನ್ನ ನಡೆಸುವುದಕ್ಕೆ ಇವತ್ತು ಒಂದು ಆಧಾರ ಸ್ತಂಭ ಅಂದ್ರೆ ನಮಗೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಪವಿತ್ರವಾದ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲೇ ನಾವೆಲ್ಲರೂ ನಡೀಬೇಕು. ಆ ಸಂವಿಧಾನದಂತೆ ಇವತ್ತು ಅನೇಕ ರೀತಿಯಲ್ಲಿ ಇವತ್ತು ಶಿಕ್ಷಣ ವಂತರಾಗೋದಕ್ಕೆ ಅವಕಾಶಗಳಿದೆ. ಅದರಲ್ಲಿ ಕಾನೂನು ಮಹಾವಿದ್ಯಾಲಯ ಒಂದು ಕೂಡ, ಅಡ್ವೊಕೇಟ್ಸ್ ಅಂತ ಹೇಳ್ತೀವಿ, ವಕೀಲರು ಅಂತ ಹೇಳ್ತೀವಿ. ಇವತ್ತು ನಮ್ಮ ನಿವೃತ್ತಿ ನ್ಯಾಯ ನ್ಯಾಯಾಧೀಶರು ಇಲ್ಲಿ ಕೂತಾರೆ, ಜಿಲ್ಲಾ ನ್ಯಾಯಮೂರ್ತಿ ನ್ಯಾಯ ನ್ಯಾಯಾಧೀಶರಾದಂಥವ್ರು. ಯಾಕಂದ್ರೆ ಅದಕ್ಕೆ ಹೇಳ್ತಾರೆ ಒಂದು ಕಡೆ what is advocate ಅಂತಂದ್ರೆ ಇಲ್ಲಿ ಹೇಳ್ತಾರೆ, a person who publicly supports or recommend recommends a particular cause or policy, is a real advocate ಅಂತ ಹೇಳ್ತಾರೆ. ಅಂದ್ರೆ ನ್ಯಾಯಗಳು ನ್ಯಾಯವನ್ನ ಮಾಡುವಂತ ನ್ಯಾಯ ನ್ಯಾಯವಾದಿಗಳು ಇವತ್ತು ಕಾನೂನನ್ನ ಅರಿವಿಟ್ಕೊಂಡು, ಭಾರತದ ಪವಿತ್ರವಾದ ಸಂವಿಧಾನವನ್ನು ಅರಿವಿಟ್ಕೊಂಡು ಇವತ್ತು ನಾವು ಕಾನೂನನ್ನು ರೂಪಿಸಿದ್ದೇವೆ. ಆ ಕಾನೂನನ್ನ ಜಾರಿಗೆ ತಂದು ಅದನ್ನು ಯಾವ ರೀತಿ ನಡೆಸಬೇಕು ಅನ್ನೋದು ಸಲಹೆಗಳನ್ನ ಅದರ ಪರವಾಗಿ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಇವತ್ತು ನೀಡುವಂಥದ್ದೇ ಮುಖ್ಯವಾದ ಒಂದು ಕರ್ತವ್ಯ. ಅದು ನಮ್ಮ ನ್ಯಾಯವಾದಿಗಳು ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಆದ ಕಾರಣ ಬಹಳಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಹೇಳಬೇಕಂತ ಮಾಡಿದ್ದೀನಿ. ಯಾಕಂದ್ರೆ all advocates are not not lawyers ಅಂತ. All advocates are not lawyers. ಇಲ್ಲಿ ಯಾಕೆ ಮಾತನ್ನು ಹೇಳ್ತಾರೆ ಅಂದ್ರೆ, ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ ಅಂತ ಒಂದು ಕಂಡಕ್ಟ್ ಆಗುತ್ತೆ. ಬಹುತೇಕ ಇಲ್ಲಿ ಬಹಳ ಮಂದಿ ವಕೀಲರು ಕೂತಾರೆ. ಬಹುತೇಕ ಅದನ್ನು ಪಾಸ್ ಆಗಿ ಬಂದಂಥವ್ರು ಬೇರೆ. ಈ ಕಾನೂನು ಮಹಾವಿದ್ಯಾಲಯದಲ್ಲಿ ಏನು ಈ ಒಂದು ಪದವಿಯನ್ನ ಹೊಂದಿದಂಥವ್ರು ಬೇರೆ. ಅಂದ್ರೆ ಬೇರೆ ಬೇರೆ ವಿಷಯಗಳಿದೆ. ಆದ್ರೆ ಅವರೆಲ್ಲರೂ ಕೂಡ ಕಡ್ಡಾಯವಾಗಿ ಆ ಪದವಿಯನ್ನ, ಆ ಒಂದು ಏನು ಶಿಕ್ಷಣವನ್ನ ಪಡೆದಾಗ ಅವರು ನಿಜವಾದ ಒಂದು ಲಾಯರ್ ಆಗೋದಕ್ಕೆ ಸಾಧ್ಯ ಅನ್ನೋ ಮಾತನ್ನ ಇಲ್ಲಿ ಕೆಲವಷ್ಟು ನೋಟ್ಗಳನ್ನು ಮಾಡಿಕೊಂಡಿದ್ದೀನಿ. ಅದಕ್ಕೆ ಈಗ ಓದ್ತೀನಿ ನಾನು ಫುಲ್ ಆಗಿ. Therefore all advocates are lawyers. All Indian Bar Council examination, ಇದು ಎ ಐ ಬಿ ಇ ಅಂತ ಹೇಳ್ತಿದ್ರು ಅಲ್ಲ ವಕೀಲರು, ಕರೆಕ್ಟ್ ಅಲ್ಲ? But lawyer but not all lawyers are advocates. ಇಲ್ಲಿ ಇನ್ನೊಂದು ಬರುತ್ತೆ, lawyers can provide legal advice and draft documents.
but may not have the license to appear in court. Whereas advocates have the specific right to argue cases and represent clients in legal settings ಅಂತ ಹೇಳ್ತಾರೆ. ಅಂದ್ರೆ ವ್ಯತ್ಯಾಸಗಳಿರೋದು ಇಲ್ಲಿ. ಏನು ವ್ಯತ್ಯಾಸಗಳಿದೆ, ಯಾರಿಗೆ ಅರ್ಹತೆ ಇದೆ ಕಾನೂನನ್ನ ಇವತ್ತು ಕೋರ್ಟಲ್ಲಿ ತಾವು ಹೋಗಿ ನ್ಯಾಯಾಧೀಶರ ಮುಂದೆ ನೀವು ವಾದವನ್ನು ಮಂಡಿಸಬೇಕು. ಅದಕ್ಕೆ ಕೊನೆಯದಾಗಿ ನಾನು ಈ ಒಂದು ಸಂಸ್ಥೆಯಲ್ಲಿ ಇವತ್ತೇನು ಅರವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಅರವತ್ತಲ್ರಿ ಚೇರ್ಮನ್, ಅರವತ್ತೆರಡು ವಿದ್ಯಾರ್ಥಿಗಳನ್ನ ಪ್ರಥಮ ವರ್ಷ ಹೊಸ ಇವತ್ತು ಕಾಲೇಜನ್ನು ಪ್ರಾರಂಭ ಮಾಡಿ ಅವರಿಗೆಲ್ಲರಿಗೂ ಒಂದು ನ್ಯಾಯಾಧೀಶರಾಗೋದಕ್ಕೆ ಇವತ್ತು ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ನಮ್ಮ ಸಂಸ್ಥೆಯ ಗೌರವಾನ್ವಿತ ಎಲ್ಲ ಹಿಂದಿನ ಚೇರ್ಮನ್ ಇರ್ಬೋದು, ಹಿಂದಿನ ಚೇರ್ಮನ್ ಇರ್ಬೋದು, ಎಲ್ಲ ನಿರ್ದೇಶಕ ಆಡಳಿತ ಮಂಡಳಿಯವರಿಗೆ ಮತ್ತು ಇಲ್ಲಿ ಅದಕ್ಕೆ ಸಹಾಯ ಸಹಕಾರವನ್ನು ನೀಡಿದಂತ ಅನೇಕ ನಮ್ಮ ನಿವೃತ್ತಿ ನ್ಯಾಯಾಧೀಶರಿರ್ಬೋದು, ಆಡಳಿತ ಅಧಿಕಾರಿಗಳಿರ್ಬೋದು, ಪ್ರಾಚಾರ್ಯರಿರ್ಬೋದು, ಅವರಿಗೆಲ್ಲರಿಗೂ ನಾನು ವಿಶೇಷವಾದ ಅಭಿನಂದನೆಯನ್ನ, ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ಮತ್ತು ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬಹುತೇಕ ನಿಮಗೊಂದು ಸು ಒಂದು ಸುದೈವ, ಬಹಳ ದೊಡ್ಡ ಅವಕಾಶ. ಯಾಕಂದ್ರೆ ನಮ್ಮ ಕಾಲೇಜು, ನಮ್ಮ ಸಂಸ್ಥೆ ನಮ್ಮೂರಲ್ಲಿ ಇವತ್ತು ಪ್ರಾರಂಭ ಆಗಿದ್ದು ಕೂಡ ಬಹಳ ಹೆಮ್ಮೆ ತಮಗೆಲ್ಲರಿಗೂ. ಇದರಲ್ಲಿ ಏನು ಈಗಾಗಲೇ ತಾವು ಪ್ರವೇಶವನ್ನು ಪಡೆದು ಇಲ್ಲಿ ಆ ಒಂದು ಕೋರ್ಸನ್ನು ಮುಗಿಸೋದಕ್ಕೆ ಬಂದಿದ್ದೀರಿ, ತಮಗೂ ಕೂಡ ಈ ವೇದಿಕೆ ಪರವಾಗಿ, ಪೂಜ್ಯರ ಪರವಾಗಿ ನನ್ನ ಹೃದಯಪೂರ್ವಕವಾದ ತಮಗೆಲ್ಲರಿಗೂ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ಕೋರಿ, ಇವತ್ತೇನು ನಮ್ಮ ಮಹಾವಿದ್ಯಾಲಯ ಶ್ರೀ ಚಿತ್ರಗಿ ವಿಜಯ ಮಹಾಂತೇಶ ವಿದ್ಯಾವರ್ಧಕ ಸಂಸ್ಥೆ ಅನೇಕ ರೀತಿಯಲ್ಲಿ ನಾವು ಬೆಳವಣಿಗೆಗಳನ್ನು ಕಾಣುವಂಥದ್ದು ನಮ್ಮ ಎಲ್ಲರ ಒಂದು ಆಡಳಿತ ಮಂಡಳಿಯ ನಿರ್ದೇಶಕರು, ಚೇರ್ಮನ್ರು ಕನಸಾಗಿದೆ. ಬಹುತೇಕ ಇನ್ನೂ ಹಲವಾರು ವಿಚಾರಗಳನ್ನು ನಾವು ಇಲ್ಲಿ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಪೂಜ್ಯರಲ್ಲಿ ನಾವು ಅನುಮತಿಯನ್ನು ಕೂಡ ಪಡೆದಿದ್ವಿ. ಇಲ್ಲಿ ಮುಖ್ಯವಾಗಿ ನಮಗೆ ಈಗಾಗಲೇ ನಮ್ಮ ಆಡಳಿತ ಮಂಡಳಿಯ ಚೇರ್ಮನ್, ನಿರ್ದೇಶಕರು ವಿಚಾರ ಮಾಡಿದಂತೆ ಬಹುತೇಕ ಒಂದು ಇಂಜಿನಿಯರಿಂಗ್ ಕಾಲೇಜನ್ನು ನಾವು ಪ್ರಾರಂಭ ಮಾಡಬೇಕು ಅನ್ನೋ ಒಂದು ಕನಸನ್ನು ನಾವು ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಈಗಾಗಲೇ ಅದು ಚರ್ಚೆ ಕೂಡ ಆಗಿದೆ. ನಾನು ಹಲವಾರು ಬಾರಿ ವಿನಂತಿ ಮಾಡಿಕೊಂಡಿದ್ದೀನಿ, ನಮ್ಮ ಸಂಸ್ಥೆ ಕೂಡ ಯಾವ ಸಂಸ್ಥೆಗಿಂತ ಕಡಿಮೆ ಇಲ್ಲ ಅನ್ನುವ ಹಾಗೆ ಬೆಳಿಬೇಕು ಅನ್ನೋದು ಒಂದು ಕನಸು, ಅದು ನನ್ನ ವೈಯಕ್ತಿಕವಾಗಿ ಕೂಡ ಇದೆ. ಯಾಕಂದ್ರೆ ನಮ್ಮ ಸಂಸ್ಥೆ ನಮ್ಮ ಊರಿನ ಸಂಸ್ಥೆ ಅಂದ ಮೇಲೆ ಅದು ನಮ್ಮ ಚಿತ್ರಗಿರಿಯ ಚಿಂಚೋತಿ ಪರಮ ಪೂಜ್ಯ ವಿಜಯ ಮಾಂತಪ್ಪಗಳ ಒಂದು ಅಮೃತ ಹಸ್ತದಿಂದ ಪ್ರಾರಂಭ ಆಗುವಂತಹ ಈ ಒಂದು ಸಂಸ್ಥೆ ಇನ್ನೂ ಅತ್ಯಂತರವಾಗಿ ಬೆಳಿಬೇಕಾಗಿದೆ. ಅದಕ್ಕೆ ನಾವು ಇಂಜಿನಿಯರಿಂಗ್ ಆಗಿರ್ಬೋದು, ಬರೋ ದಿನಗಳಲ್ಲಿ ಮೆಡಿಕಲ್ ಕಾಲೇಜುಗಳನ್ನ ಪ್ರಾರಂಭ ಮಾಡಿ ನಮ್ಮ ಸಂಸ್ಥೆಯಲ್ಲಿ ಎಲ್ಲ ವೃತ್ತಿಪರ ಕೋರ್ಸ್ಗಳಿರ್ಬೋದು, ಬೇರೆ ಬೇರೆ ಕೋರ್ಸ್ಗಳಿರ್ಬೋದು, ಎಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಬರ್ತಾವ ಅನ್ನೋದು ವಿಶ್ವಾಸದ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ನನ್ನನ್ನು ಬರಮಾಡಿಕೊಂಡು ಇವತ್ತು ನನಗೆ ಉದ್ಘಾಟನಾ ಪರವಾಗಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿರುವಂತಹ ನಮ್ಮ ಸಂಸ್ಥೆಯ ಚೇರ್ಮನ್ರಿಗೆ ಮತ್ತು ಪೂಜ್ಯರಿಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.